ಇವತ್ತು ಯತಿಗಳಿಗೆ ನಮಸ್ಕಾರ ಮಾಡೋದು ಯಾಕೆ ಅಂತ ಅಂದ್ರೆ, ನಾವೆಲ್ಲ ಅನ್ಕೊಂಡಿದ್ದೇವೆ ಏನಪ್ಪಾ ಅಂದ್ರೆ, ನಮಸ್ಕಾರ ಮಾಡೋದ್ರಲ್ಲೂ ಕೆಲವೊಬ್ರು ಪ್ರೆಸ್ಟೀಜ್. ಇನ್ನು ನಾನು ಕೆಲವು ಸಲ ನೋಡ್ತಾ ಇರ್ತೀನಿ ನಾನು, ಮಂಡಿಗೆ ನಮಸ್ಕಾರ ಮಾಡಿ ಮಂಡಿಗೆ ಕೈ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಇನ್ನೊಬ್ರು ಬೇರೆ ಏನೋ ಒಂಥರ ಇನ್ನೇನ್ ಸ್ವಾಮಿಗಳು ಬಂದ್ಬಿಟ್ಟಿದಾರಲ್ಲ ಅಂತ ನಮಸ್ಕಾರ ಮಾಡ್ತಾರೆ. ಬಡ ಬಡ ಭಕ್ತಿ ಒಂದು ದಿನ ಹಣೆ ಮುಟ್ಟಿ, ಎರಡೆಂಬ ದಿನಕ್ಕೆ ಕೈ ಮುಟ್ಟಿ, ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ ಅಂತ ಒಂದು ಮಾತು ಹೇಳ್ತಾರೆ. ಭಕ್ತಿ ಹೆಂಗಿರ್ಬೇಕಂದ್ರೆ, ಭಕ್ತಿ ಮಾಡಬಾರ್ದಂತೆ. ಮಾಡಿದ್ರೆ ಗರ್ಗಸು ತರ ಕುಯ್ತಾ ಇರ್ತದೆ, ಹೋಗ್ತಾನೂ ಕುಯ್ತಾ ಇರ್ತದೆ, ಬರ್ತಾನೂ ಕುಯ್ತಾ ಇರ್ತದೆ. ಆದ್ರೆ ಭಕ್ತಿ ಹೇಗೆ ಅಂತ ಅಂದ್ರೆ, ಯತಿಗಳಿಗೆ ನಮಸ್ಕಾರ ಮಾಡೋದೇನಂತಂದ್ರೆ, ನಾವು ಪೂಜೆ ಮಾಡೋದೆಲ್ಲ ಇದೆಯಲ್ಲ, ನಾವು ಪೂಜೆ ಮಾಡೋದು ನಮಗೋಸ್ಕರ ಅಲ್ಲ. ನೀವೆಲ್ಲ ಪೂಜೆ ಮಾಡೋದು ನಿಮ್ಮ ಮಕ್ಕಳಿಗಾಗಿ ಕೇಳ್ತೀರಾ, ಮಗಳಿಗಾಗಿ ಕೇಳ್ತೀರಾ, ಗಂಡನ್ಗಾಗಿ ಕೇಳ್ತೀರಾ, ಗಂಡ ಹೆಂಡತಿ ಮಕ್ಕಳಿಗಾಗಿ ಕೇಳ್ತಾನೆ. ಆದ್ರೆ ಎಲ್ಲ ಪೂಜ್ಯರು ಪೂಜೆ ಮಾಡೋದು ಯಾರಿಗೆ ಅಂತ ಅಂದ್ರೆ, ಈ ಸಮಾಜಕ್ಕೆ ಒಳ್ಳೇದಾಗ್ಲಿ, ನಾಡಿಗೆ ಒಳ್ಳೇದಾಗ್ಲಿ ಅಂತ ಸಂಪಾದನೆಯನ್ನ ಮಾಡ್ತಾರೆ. ಯಾವ ಸಂಪಾದನೆ ಅಂತಂದ್ರೆ, ಜ್ಞಾನದ ಸಂಪಾದನೆಯನ್ನ, ದೈವತ್ವದ ಸಂಪಾದನೆಯನ್ನ ಮಾಡ್ಕೊಂಡಿರ್ತಾರೆ. ನೀವು ಬಂದು ನಮಸ್ಕಾರ ಮಾಡ್ತಿರಲ್ಲ, ಹಣೆ ಹಚ್ಚುತ್ತೀರಲ್ಲ, ನಿಮ್ಮ ಎಲ್ಲ ಕಲ್ಮಶಗಳು ಪಾದಕ್ಕೆ ಹೋಗಿ ಅವ್ರು ಸಂಪಾದನೆ ಮಾಡೋದನ್ನ ಒತ್ಕೊಂಡು ಹೋಗ್ಲಿಕ್ಕೆ ಮಠಕ್ಕೆ ಬರೋದು. ಯಾರಿಗೂ ಗೊತ್ತಿಲ್ಲ, ಬರೀ ಪ್ರಸಾದ ಮಾಡಿದ್ವಿ, ನಾವು ಊಟ ಮಾಡಿದ್ವಿ, ಓದಿ. ಆದ್ರೆ ಗುರುಗಳ ಹತ್ರ ಸಂಪಾದನೆ ಮಾಡ್ಕೊಂಡು ಹೋಗ್ತಿರಲ್ಲ, ಈ ಸಂಪಾದನೆಯನ್ನ ಯಾರು ಜಗತ್ತಿನಲ್ಲಿ ಕೊಡಕ್ಕಾಗೋದಿಲ್ಲ.